ಅಟ್ಟಾರ ಕೇಳ್ರಿ, ಏನೈತೆ ಅಂದ್ರೆ ಇದು ಈ ಸದ್ಯ ಹೇಳಕ್ಕೆ ಬಂದಿದ್ದ ವುಮೆನ್ಸ್ ಡಬ್ಲ್ಯೂ ಪಿ ಎಲ್ ನಡ್ಯಾತೈತ್ಲ ಈ ಸದ್ಯ, ಅಂದ್ರೆ ನಡ್ಯಾತಿಲ್ಲ, ಇನ್ನು ಮ್ಯಾಗ ನಡ್ಯುದೈತಿ, ಅದ್ರ ಬಗ್ಗೆ ಮಾತಾಡೋದೈತಿ. ಅಂದ್ರೆ ಏನು ಹೇಳ್ರಿ, ರಿಲೀಸ್ ಮಾಡಿದ ಆಟಗಾರರು ಯಾರ್ಯಾರಂದ್ರೆ ಆರ್ ಸಿ ಬಿ ಅವರಿಗೆ ನಾಲ್ಕು ಮಂದಿ ಇಟ್ಕೊಂಡಾರ ವುಮೆನ್ಸ್ ಡಬ್ಲ್ಯೂ ಪಿ ಎಲ್ ಒಳಗೆ. ಒಂದು ಶ್ರುತಿ ಮಂದಣ್ಣ, ಒಂದು ಎಲಿಸ್ ಪೆರಿ, ಮತ್ತು ಇನ್ನೊಂದು ರಿಚಾ ಘೋಷ, ಇನ್ನೊಂದು ನಮ್ಮ ಕನ್ನಡತಿ ರೀ ಏನ್ರದ ಪ್ರಿಯಾಂಕಾನು ಏನೋ ಐತ್ರಲ್ಲ ಅದು, ಅವು ಆಕಿನ ಇಟ್ಕೊಂಡಾರ ರೀ. ಇಟ್ಕೊಂಡಿದ್ದು ಚಲೋನ ಆತಂತ ಅನ್ನತನ್ರಿ ನಾ. ಯಾಕಂದ್ರೆ ನಾಲ್ಕು ಮಂದಿ ಮಾತ್ರ ಇವರು ಅದ್ಭುತ ಆಟಗಾರರು ಅದಾರ ರೀ. ಯಾಕಂದ್ರೆ ಎಲಿಸ್ ಪೆರಿ ಮುಂಬೈ ಜೂಟಿ ಆಡಿ ನಮಗೆ ಕಪ್ ಗೆಲ್ಲಿಸಿ ಕೊಟ್ಟಿಲ್ರಲ್ಲ ವುಮೆನ್ಸದ ಫಸ್ಟ್ ಪೈಲ ಕಪ್ಪ. ಅವಾಗಿಂತ ನನಗೆ ಎಲಿಸ್ ಪೆರಿ ಅಂದ್ರೆ ಎರಡನೇ ಡಿವಿಲರ್ಸ್ ಇದ್ದಂಗೆ ರೀ ನನಗೆ ಆರ್ ಸಿ ಬಿ ಒಳಗೆ. ನಿಮಗೆ ಏನು ಅನಿಸ್ತೈತೆ ರೀ ವುಮೆನ್ಸ್ ಡಬ್ಲ್ಯೂ ಪಿ ಎಲ್ ಒಳಗೆ ಈ ಸಲ ಯಾರ್ಯಾರನ್ನ ತೊಗೋಬೋದು ಇವ್ರಂತ? ಅದ್ರ ಬಗ್ಗೆ ನನಗೆ ಮಾತ್ರ ಭಾಳ ಕ್ಯೂರಿಯಾಸಿಟಿ ಐತಿ. ನಿಮಗೆ ಏನು ಅನಿಸ್ತೈತಿ ಗೊತ್ತಿಲ್ಲ, ನನಗೆ ಮಾತ್ರ ಭಾಳ ಕ್ಯೂರಿಯಾಸಿಟಿ ಐತ್ರಿ. ನೀವು ಏನಾದರೂ ತುಲ್ ಹಡ್ಲಿ ಲೈವ್ ಸ್ಟ್ರೀಮ್ ನೋಡಕ್ಕೆ ಬರೋಟ್ ಮಂದಿಯು ಬರ್ವಾತ್ರಿ, ಬಂದಟ್ಟು ಬಂತ್ರೆ ಹೋದಟ್ಟು ಹೋತಂತಾರಲ್ಲ ಹಂಗೆ. ನಾ ಹೇಳುವಂಗೆ ಹೇಳತ್ತೇನ್ರಿ, ನನಗೆ ಏನು ತೀತೈತಿ ಅದನ್ನು ಹೇಳುದ್ರಿ. ಇದ ನೋಡ್ರಿ ಲೈವ್ ಸ್ಟ್ರೀಮ್, ನಿಮಗೆ ಏನು ತೀತೈತಿ ಅದನ್ನು ನೀವು ಒಂದು ಯೂಟ್ಯೂಬ್ ಚಾನಲ್ ಮಾಡಿ ಹೇಳ್ಬೋದು. ನಿಮಗೇನಿದ್ದು ನನ್ನ ಸ್ಕ್ರೀನ್ ಚಲೋ ಕಾಣತೈತಿಲ್ಲೋ ನಂಗೇನು ಗೊತ್ತಿಲ್ಲ. Well to redeem to ಗ್ರೋಡ್ your ಅಂತೇಳಿ ನನಗೆ ಅವ್ರು ಯೂಟ್ಯೂಬ್ದವ್ರು ಮೆಸೇಜ್ ಕಳ್ಸತ್ತಾರೆ. ನಡೀತೈತ್ರಿ ಹೆಂಗೆ ಹೇಳ್ರಿ ನೋಡು. ಡಬ್ಲ್ಯೂ ಪಿ ಎಲ್ ವುಮೆನ್ಸ್ ಒಳಗೆ ನಿಮಗೆ ಯಾರು ಇಷ್ಟ? ನನಗೆ ಮಾತ್ರ ಎಲಿಸ್ ಪೆರಿ ರೀ. ಆಕಿ ಅಂತ ಆಟಗಾರ್ತಿನ ಎಲ್ಲಿ ನೋಡಿಲ್ರಿ ನಾ. ಆಕಿಗೆ ಒಂದು ಒಂದನೇ ಮ್ಯಾರೇಜ್ ಆಕಿದ ಇದಾಗೈತ್ರಿ, ಏನದ ಡೈವರ್ಸ್ ಕೊಟ್ಟಾರ್ರಿ ಅವರು, ಎಲಿಸ್ ಪೆರಿ ರೀ. ಓಕೆ, ಮುಂದಿನ ವಿಡಿಯೋಗೆ ಬರೋಣ್ರಿ. ಡಬ್ಲ್ಯೂ ಪಿ ಎಲ್ ಚಾಲೂ ಆಗತೈತಿ. ಇನ್ನು ಯಾರ್ಯಾರು ಪ್ಲೇಯರ್ಗಳನ್ನ ತೊಗೋತಾರಲ್ಲ ಅವ್ರು ನೋಡೋಣ್ರಿ. ಯಾರ್ಯಾರು ಚಲೋ ಚಲೋ ತೊಗೋತಾರೋ, ಏನು ಮೂರು ನಂಬರ್ ತೊಗೋತಾರೋ ನೋಡೋಣ ನಮ್ಮ ಆರ್ ಸಿ ಬಿ ಅವ್ರು. ಅಲ್ಲಿ ತನಕ ನಮಸ್ಕಾರ ರೀ, ಸಬ್ಸ್ಕ್ರೈಬ್ ಮಾಡಿರಿ.